ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕೊಲೊಸ್ಸೆಯವರ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತನೇ ವಚನ. ಕರ್ತನು ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಎಲ್ಲ ವಿಷಯದಲ್ಲೂ ಆತನನ್ನು ಸಂತೋಷಪಡಿಸಿ ವರಾಗಬೇಕೆಂದು ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡಬೇಕೆಂದು ದೇವರನ್ನು ಪ್ರಾರ್ಥಿಸಿರಿ. ಆತನಿಗೆ ಯೋಗ್ಯರಾಗಿ ನಡೆದುಕೊಳ್ಳ್ರಿ, ಆತನನ್ನು ಸಂತೋಷಪಡಿಸಿ. ಕರ್ತನು ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯವಾಗಿ ಯೋಗ್ಯರಾಗಿ ನಡೆದು ಎಲ್ಲ ವಿಷಯದಲ್ಲಿ ಆತನನ್ನು ಸಂತೋಷಪಡಿಸುವವರಾಗಿ ಬೇಕೆಂದು ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡಬೇಕೆಂದು ದೇವರು ನಮ್ಮನ್ನು ಈಗ ಯಾವಾಗ ನೀನು ಕರ್ತನ ಚಿತ್ತದಲ್ಲಿ ನಡೀತೀಯ ಅಂತಂದು ದೇವರು ಎದುರು ನೋಡ್ತಾ ಇದ್ದಾನೆ. ಕರ್ತನ ಸ್ವರೂಪದಲ್ಲಿ ಯಾವಾಗ ಬರ್ತೀಯ ಅಂತಂದು ನೀವು ಎದುರು ನೋಡ್ತಾ ಇದ್ದಾನೆ. ನೀನು ತಿಳುವಳಿಕೆ ಬರಬೇಕು, ನಿನಗೆ ಪವಿತ್ರಾತ್ಮನಿಂದ ತುಂಬಿಕೊಳ್ಬೇಕು. ಕರ್ತನ ಚಿತ್ತವನ್ನು ತಿಳ್ಕೊಬೇಕಂತಂದು, ಫಲಗೊಳ್ಳಬೇಕಂತಂದು, ನಿನ್ನ ಹೃದಯವು ಪರಿಶುದ್ಧವಾಗಬೇಕೆಂದು, ಸತ್ಯವನ್ನು ನುಡಿಬೇಕೆಂದು, ಸತ್ಯವಾಗಿ ನಡೀಬೇಕೆಂದು ದೇವರು ತುಂಬ ತುಂಬ ಆಶ್ ಆಶಿಸುತ್ತಾ ಇದ್ದಾರೆ. ಕೊಲೊಸ್ಸೆಯವರ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ ನೋಡೋಣ. ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿ ಆ ಕುಮಾರನಲ್ಲಿ ನಮ್ಮ ಪಾಪಗಳನ್ನು ಪರಿಹಾರವಾಯಿತು, ನಮಗೆ ಬಿಡುಗಡೆ. ಇಂದಿನ ದಿವಸ ನಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಮಕ್ಕಳಿಗೆ ತಿಳುವಳಿಕೆ ಹೇಳ್ಕೊಡ್ಬೇಕು. ಮಕ್ಕಳನ್ನು ಬೆಳೆಸಿದರೆ ವಾವ್, ಏನ್ ಎಂಥ ಕುಮಾರನನ್ನು ಎತ್ತಿದೀಯಪ್ಪ ಅಂತ ಗರ್ವದಿಂದ ಹೇಳ್ಕೋಬೇಕು. ಅಬ್ರಹಾಮನ ಕುಮಾರನ ದಾವೀದನು, ದಾವೀದ ಕುಮಾರನ ಯೇಸು ಕ್ರಿಸ್ತನು, ಅವರು ದೇವರಲ್ರಿ ಅಂತ ನೀವು ಸಾಕು ಹೇಳ್ಬಾಡ್ರಿ. ಯಾಕೆಂದ್ರೆ ನಮ್ಮ ಜೀವಿತದಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸುವ ವಿಧಾನ ಒಂದಿದೆ, ಸೀಕ್ರೆಟ್ ಇದೆ. ಅದೇನಂದ್ರೆ ಪ್ರಾರ್ಥನೆ, ವಿಜ್ಞಾಪನೆ. ದೇವರ ಸನ್ನಿಧಿಯಲ್ಲಿ ಮೊರೆ ಇಟ್ಟರೆ ಇಂದಿನ ದಿವಸದಲ್ಲಿ ಅವರು ನಮ್ಮ ಮಾತು ಕೇಳ್ತಾರೆ, ನಮ್ಮ ಮಾತು ಮೀರೋದಿಲ್ಲ. ಏಕೆಂದರೆ ಪ್ರಾರ್ಥನೆಗೆ ಅಷ್ಟು ಶಕ್ತಿ ಇದೆ, ಯೇಸು ರಕ್ತಕ್ಕೆ ಅಷ್ಟು ಶಕ್ತಿ ಇದೆ.
ದುರಾತ್ಮಗಳು, ದುಷ್ಟಶಕ್ತಿಗಳು, ಅಂಧಕಾರ ಶಕ್ತಿಗಳು ರಾಜ್ಯವನ್ನು ಆಳ್ತಾ ಇದ್ದಾವೆ. ಅದೇ ನೋಡ್ರಿ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ, ಅಂಧಕಾರ ದೊರೆತನ ಅಂದ್ರೆ ಈ ಲೋಕದಲ್ಲಿ ಅಂಧಕಾರ ದೊರೆತನ ಮಾಡ್ತಾ ಇದ್ದಾನೆ. ನಾವು ತಿಳುವಳಿಕೆಯಾಗಿ ಯೋಗ್ಯರಾಗಿ ನಡ್ಕೋಬೇಕಂತ, ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡಬೇಕಂತ, ನಾವು ಫಲಿಸಬೇಕು ಅಂತ, ನಾವು ಬಲಗೊಳ್ಬೇಕಂತ, ನಮ್ಮ ಆತ್ಮ ಎಂದು ಸ್ಥಿರವಾಗಿರಬೇಕು ಅಂತ ದೇವರು ಎದುರು ನೋಡ್ತಾ ಇದ್ದಾರೆ. ಕೊಲೊಸ್ಸೆಯವರ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೇಳನೇ ವಚನ, ಆತನಲ್ಲಿ ಸೃಷ್ಟಿಸಲ್ಪಟ್ಟವು ಎಲ್ಲವೂ ಆತನಲ್ಲಿ ಸೃಷ್ಟಿಸಲ್ಪಟ್ಟವು, ಸರ್ವವೂ ಆತನ ಮುಖಾಂತರವಾಗಿವೆ, ಆತನಿಗೋಸ್ಕರ ಸೃಷ್ಟಿಸಲ್ಪಟ್ಟವು. ಆತನು ಎಲ್ಲಕ್ಕೂ ಮೊದಲು ಇದ್ದವನು, ಆತನು ಸಮಸ್ತಕ್ಕೂ ಆಧಾರಭೂತನು. ಸಭೆಯೆಂಬ ಸಭೆಯೆಂಬ ದೇಹಕ್ಕೆ ಆತನು ಶಿರಸ್ಸನು, ಆದಿಸಂಭೂತನು, ಒಡೆಯನು, ಪರಿಶುದ್ಧನು, ಪರಲೋಕವಾಸನು. ಈ ಭೂಮಿ ಮೇಲೆ ಕೂಡ ನಮ್ಮೆಲ್ಲರಿಗೋಸ್ಕರ ತನ್ನ ದೇಹದ ಮೇಲೆ ಸಿಲುಬೆ ಹತ್ತಿ ಮನುಷ್ಯಕುಮಾರನಾಗಿ ಬಂದು ರಕ್ತ ಸುರಿಸಿ ನಮ್ಮ ಪಾಪಗಳನ್ನೆಲ್ಲವನ್ನು ಬಯಸಿದ್ದಾನೆ. ನೋಡ್ರಿ, ಏಲಿಯಾ ಪರಿಶುದ್ಧರಾದ ಜೀವಿತವನ್ನು ಜೀವಿಸಿದ. ಏಲಿಯಾ ಯಾಕೋಬು ಐದು ಅಧ್ಯಾಯ ಹದಿನೇಳರ ವಚನದಲ್ಲಿರುತ್ತೆ, ನೀತಿವಂತನು ಆಸಕ್ತಿ ಉಳ್ಳ ವಿಜ್ಞಾಪನೆ ಬಹು ಸಮರ್ಥವುಳ್ಳದ್ದು, ನಂಬಿಕೆಯುಳ್ಳದ್ದು. ಏಲಿಯ ನಮ್ಮಂಥ ಸ್ವಭಾವವುಳ್ಳ ಮನುಷ್ಯನೇ. ಆದರೆ ಗಿಲ್ಗದಲ್ಲಿ ಸೇವೆ ಮಾಡಿದ, ಯೋರ್ದನ್ನಲ್ಲಿ ಸೇವೆ ಮಾಡಿದ, ಯೆರಿಕೋನಲ್ಲಿ ಸೇವೆ ಮಾಡಿದ, ಬೇತೇಲ್ನಲ್ಲಿ ಸೇವೆ ಮಾಡಿದ, ಎಲಿಷಾ ಅಂತ ಪ್ರವಕ್ತರನ್ನ ನಿರ್ಮಿಸಿದ, ಅಭಿಷೇಕಿಸಿದನು. ನಿಮ್ಮ ಹೃದಯಗಳನ್ನು ದೃಢಪಡಿಸಿಕೊಳ್ಳ್ರಿ, ಕರ್ತನ ಪ್ರತ್ಯಕ್ಷ ಹತ್ತಿರವಾಯಿತು. ಈಗ ಏಲಿಯಾ ಮೇಲಿಂದ ಅಗ್ನಿ ಕರ್ಕೊಂಡ್ಬಂದಿದ್ದಾನೆ. ಯಜಬೇಲನು, ಆಹಾಬನು, ಚಿತ್ರ ವಿಚಿತ್ರವಾದ ಲೋಕ ಪಾಪಕ್ಕೆ ಕನೆಕ್ಟ್ ಆದಾಗ, ಇಸ್ರಾಯೇಲ್ ಪ್ರಜೆಗಳೆಲ್ಲ ಹಾಳು ಹೋದಾಗ ಏಲಿಯಾ ಬಂದನು. ಏಲಿಯಾ ಬಂದು, ನಿಮ್ಮ ದೇವರು ನಮ್ಮ ದೇವರು ನೋಡ್ಕೊಳ್ಳೋಣ, ಬಯಲು ದೇವರಾದರೆ ನಾನು ಈ ಸೇವೆಯನ್ನು ಬಿಟ್ಬಿಡ್ತೀನಿ, ನಮ್ಮ ಯೆಹೋವ ದೇವರಾದರೆ ನಮ್ಮ ದೇವರಿಗೆ ನೀವು ದಾಸರಾಗಬೇಕು ಅಂತ ಹೇಳಿದಾಗ, ಸರಿ ಹಂಗ ಆಗಲಿ ಅಂತಂದು ಅಂದಿನ ದಿವಸ ನಾಲ್ಕು ನೂರ ಐವತ್ತು ಮಂದಿ ಬೆಂಕಿ ಮೇಲಿಂದ ಬಂದಿತು, ಸುಟ್ಟುಬಿಡ್ತು. ಆಯಕ ಎತ್ತನ್ನು ಕೊಯ್ದು ದಹನ ಬಲಿ ಮಾಡಿ ಅಲ್ಲಿ ನೀರು ಸುತ್ತಲೂ ನೀರಾಕಿ ಆ ದಹನ ಮೇಲೆ ಮುರಿಸಿದಾಗ ಮೇಲಿಂದ ಅಗ್ನಿ ಕರ್ಕೊಂಡ್ಬಂದಿದ್ದಾನೆ. ನಾಲ್ಕು ನೂರ ಐವತ್ತು ಮಂದಿನ ಸಾಯಿಸಿಬಿಟ್ಟಿದ್ದಾನೆ. ಸಮಸ್ತವನ್ನು ನಮಗೋಸ್ಕರ ಮಾಡಿದ್ದಾನೆ ಏಲಿಯಾ. ಏಲಿಯಾಗಿ ಜೀವಿಸಿದರೆ ಎಷ್ಟು ಕೃಪೆ ನಮಗೆ ಸಿಗುತ್ತೆ ನೋಡ್ರಿ. ಅಬ್ರಹಾಮನು ವಿಶ್ವಾಸದೊಂದಿಗೆ ನಂಬಿಕೆಯೊಂದಿಗೆ ಆತನ ಲೆಕ್ಕಕ್ಕೆ ನೀತಿವಂತನೆಂದು ಎಣಿಸಿಕೊಟ್ಟ. ಅಬ್ರಹಾಮನು ದೇವರನ್ನು ನಂಬಿದನು, ಆತನು ನೀತಿವಂತನೆಂದು ಎಣಿಸಲ್ಪಟ್ಟನು. ಅಬ್ರಹಾಮನ ಮಕ್ಕಳೆಂದು ನಾವು ತಿಳಿಕೊಳ್ಬೇಕು. ಅಬ್ರಹಾಮನನ್ನು ನಂಬಿಕೆಯಿಂದ ನೀತಿವಂತರೆಂದು ನಿರ್ಣಯಿಸಲಾಗಿದೆ. ನಿನ್ನ ಮೂಲಕ ಎಲ್ಲ ಜನಾಂಗಗಳ ಆಶೀರ್ವಾದವೆಂಬ ದೇವರು ವಾಗ್ದಾನ ಮಾಡಿದ್ದಾನೆ. ವಾಗ್ದಾನ ಮಾಡಿದ ದೇವರು ಸತ್ಯವಂತನು. ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ಸ್ತೋತ್ರ, ಸ್ತೋತ್ರ ಏಸಪ್ಪ, ಯೇಸು ಸ್ವಾಮಿ, ಆತನ ಶಿಲುಬೆ ಮೇಲೆ ರಕ್ತ ಸುರಿಸಿ ಸಮಾಧಾನ ಉಂಟು ಮಾಡಿ ಭೂ ಪರಲೋಕಗಳಲ್ಲಿ ಸಮಸ್ತವು ಹಿಂಸೆ ಎಲ್ಲವನ್ನು ವಿರುದ್ಧವಾಗಿ ಶಾಂತಿಯನ್ನು ಕೊಟ್ಟ, ಪಾಪವನ್ನು ತೆಗೆದುಕೊಂಡು ಕೃಪೆಯನ್ನು ಕೊಟ್ಟು ನಮ್ಮೆಲ್ಲರಿಗೆ ದೇವರ ಪ್ರೇಮವನ್ನು ಹಂಚಿದ. ನಾವು ಸ್ತೋತ್ರ ಮಾಡೋಣ, ಸ್ತುತಿ ಮಾಡೋಣ ಕರ್ತನಿಗೆ. ಸ್ತೋತ್ರ, ಸ್ತೋತ್ರ ಏಸಪ್ಪ, ನಿನಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.